ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಅಮ್ಮನ ಮನೆ ಫಸ್ಟ್ನೇ ದಿನದ ಲಾಗು. ಇವತ್ತು ಆ್ಯಕ್ಚುಲಿ ಮಧ್ಯಾಹ್ನದಿಂದ ನಾನು ಲಾಗ್ನ ಶೂಟ್ ಮಾಡ್ಕೊಳ್ತಿದ್ದೀನಿ. ನಾನು ಸಾಂಬಾರೆಲ್ಲ ಇತ್ತು, ಮುದ್ದೆ ಸ್ವಲ್ಪ ಮಾಡ್ಕೋಬೇಕಾಗಿತ್ತು, ಅನ್ನ ಮುದ್ದೆ ಮಾಡಬೇಕಾಗಿತ್ತು. ಅವ್ರು ಬೇಕ್ರಿಲಿದ್ರಲ್ಲ, ಅವರಿಗೆ ಅಲ್ಲಿ ಊಟ ಕಳಿಸ್ಕೊಡ್ಬೇಕಾಗಿತ್ತು. ಅದಕ್ಕೆ ಮುದ್ದೆ ಮಾಡ್ಕೊಬಿಡೋಣ ಅಂತ ಅಂದ್ಬಿಟ್ಟು ಮುದ್ದೆ ಮಾಡ್ಕೊಳ್ತಿದ್ದೀನಿ. ಟೈಮ್ ಅಂತೂ ಹೇಗೆ ಹೋಗ್ತಿದೆ ಅಂತಲೇ ಗೊತ್ತಾಗ್ತಾ ಇಲ್ಲ. ಬೆಳಗ್ಗೆ ಯಾವಾಗ ಆಗ್ತಿದೆ, ಸಂಜೆ ಯಾವಾಗ ಆಗ್ತಿದೆ ಅಂತಲೇ ಗೊತ್ತಾಗ್ತಿರ್ಲಿಲ್ಲ ನನಗಂತೂ. ಇಲ್ಲೇನಾರ ಬೇಜಾರಾಯಿತು ಅಂತಂದರೆ ಬೇಕ್ರಿಗೆ ಹೋಗಿ ಸ್ವಲ್ಪ ಹೊತ್ತು ಟೈಮ್ ಪಾಸ್ ಮಾಡ್ತಿದ್ದೆ. ಅಲ್ಲೇನಾರ ಬೇಜಾರಾಯಿತು ಅಂತಂದರೆ ನಮ್ಮ ಪಾಪು ಇರ್ತಿದ್ನಲ್ಲ, ಅವನ ಜೊತೆ ಇಲ್ಲಿ ಸ್ವಲ್ಪ ಹೊತ್ತು ಟೈಮ್ ಪಾಸ್ ಮಾಡುವೆ. ಅದಕ್ಕೆ ಇವಾಗ ಸಾಂಬಾರು ಇತ್ತಲ್ಲ ಅಂತ ಅಂದ್ಬಿಟ್ಟು ಸ್ವಲ್ಪ ಮುದ್ದೆ ಮಾಡಿಕೊಂಡು ಮತ್ತೆ ಅನ್ನ ಮಾಡ್ಕೊಂಡು ಹೋಗ್ಬಿಟ್ಟು ಸ್ವಲ್ಪ ಹೊತ್ತು ಬೇಕ್ರಿಗೆ ಕೊಟ್ಟು ಅಲ್ಲೇ ಸ್ವಲ್ಪ ಟೈಮ್ ಪಾಸ್ ಮಾಡ್ಕೊಬರೋಣ ಅಂತ ಅಂದ್ಬಿಟ್ಟು ಎಲ್ಲನೂ ರೆಡಿ ಮಾಡ್ಕೊಳ್ತಿದ್ದೆ. ಈ ಥರ ಮಧ್ಯಾಹ್ನ ಟೈಮ್ ಸಾಂಬಾರು ಇದ್ಬಿಟ್ರೆ ಎಷ್ಟು ಒಂಥರ ನೆಮ್ಮದಿ ಹೇಳಿ, ಏನು ಮಾಡೋ ಥರ ಇರಲ್ಲ. ಒಂದು ಸ್ವಲ್ಪ ಅನ್ನ ಅಥವಾ ಮುದ್ದೆ, ಇಲ್ಲ ಮುದ್ದೆ ಆಗಲಿಲ್ಲ ಅಂದರೆ ಬರೀ ರೈಸ್ ಮಾತ್ರ ಮಾಡ್ಕೋಬೋದು. ಒಂಥರ ನೆಮ್ಮದಿ ಅನಿಸ್ತಿರುತ್ತೆ ಅಡುಗೆ ಮಾಡೋದಿಲ್ಲ ಅಂತ ಅಂದ್ಬಿಟ್ರೆ. ನಮ್ಮಮ್ಮ ಮುಂಚೆನೇ ಮಾಡಿಟ್ಬಿಟ್ಟು ಹೋಗಿದ್ರು. ಅದಕ್ಕೆ ಸ್ವಲ್ಪ ನಾನು ಲೈಟಾಗಿ ಮುದ್ದೆ ಮಾಡ್ಕೊಳ್ತಿದ್ದೀನಿ. ಮುದ್ದೆನ ಸಾಮಾನ್ಯವಾಗಿ ಇಲ್ಲೂ ನಮ್ಮ ಮನೇಲೂ ಕೂಡ ನಾವು ಇದೇ ರೀತಿ ಬಾಣಲಿಲೇ ಮಾಡ್ಕೊಳ್ಳೋದು. ಅಂದರೆ ನಮ್ಮಮ್ಮ ಸ್ವಲ್ಪ ತಪ್ಪಲಿಲೂ ತಿರುಗ್ತಾರೆ ಮುದ್ದೆನ. ಅಂದರೆ ಅವರಿಗೆ ಸ್ವಲ್ಪ ಕಾಲು ನೋವು ಸ್ಟಾರ್ಟ್ ಆಯ್ತಲ್ಲ, ಆವಾಗಲಿಂದ ಏನು ಮಾಡಿಬಿಟ್ರು ಅಂತಂದರೆ ಈ ಥರ ಬಾಣಲಿಲಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಕೊಂಡ್ರು. ಈ ಥರ ಜಾಯಿಂಟ್ ಪೈನ್ ಇದೆ, ಕುತ್ಕೊಂಡು ಮುದ್ದೆ ತಿರುವಕ್ಕಾಗಲ್ಲ, ಆ ಥರದವರೆಲ್ಲ ಈ ಥರ ಬಾಣಲಿಲಿ ಆರಾಮಾಗಿ 1, 2, 3 ಅಥವಾ ಸುಮಾರು ಅಂದ್ರೆ ಒಂದು 5 ಮುದ್ದೆ ಬೇಕಾದರೂ ಮಾಡ್ಬೋದು. ನಾನೊಂದು 5 ಮುದ್ದೆ ಬೇಕಾದರೂ ಈ ಥರ ಬಾಣಲಿಲೇ ತಿರುತ್ತೀನಿ. ಅಂದರೆ ನಂಗೆ ಸ್ವಲ್ಪ ಬಾಣಲಿ ಏನಿರಬೇಕಂದ್ರೆ ದೊಡ್ಡದಾಗಿರಬೇಕು. ಒಬ್ಬೊಬ್ರಿಗೆ ಈ ಬಾಣಲಿ ಅಂದರೆ ಗೊತ್ತಾಗಲ್ಲ. ಇವಾಗ ಈ ಹಪ್ಪಳ, ಬಜ್ಜಿ, ಬೋಂಡ ಎಲ್ಲ ಬೇಯಿಸ್ತಾ ಇರ್ತೀವಲ್ಲ, ಅದನ್ನೇ ನಮ್ಮ ಕಡೆ ಇಲ್ಲಿ ಬಾಣಲಿ ಅಂತ ಹೇಳ್ತೀವಿ. ಅದೇ ರೀತಿಯಾಗಿ ಇಲ್ಲೂ ಮಾಡ್ಕೊಳ್ಳೋದಷ್ಟೇನೆ. ಹಾಗೆ ಈ ಕಡೆ ಸೈಡ್ ಅನ್ನ ಕೂಡ ಇಟ್ಕೊಂಡೆ. ಅಷ್ಟರಲ್ಲಿ ಇದು ಮುದ್ದೆ ಒಂದು ಸೈಡಲ್ಲಿ ಕುದಿ ಬಂದಿತ್ತು. ನೀವೆಲ್ಲರೂ ಸಾಮಾನ್ಯವಾಗಿ ಹೇಗೆ ಕುದಿ ಹಾಕ್ತೀರಾ ಅದೇ ರೀತಿ ಕುದಿ ಹಾಕ್ಬಿಟ್ಟು ಅದು ಕುದಿ ಬಂದಮೇಲೆ ಅದಕ್ಕೆ ಹಿಟ್ಟಾಕಿ ಅದನ್ನು ಚೆನ್ನಾಗಿ ಒಂದು 5ರಿಂದ 10 ನಿಮಿಷ ಬೇಯಿಸ್ಕೊಂಡು ತಿರುவோದು ಅಷ್ಟೇನೆ. ಇಲ್ಲಿ ತಿರುவோದಕ್ಕೆ ನಾವು ಈ ಥರ ಕೋಲೆಲ್ಲ ಇರುತ್ತಲ್ಲ, ಅದನ್ನೆಲ್ಲ ಯೂಸ್ ಮಾಡಲ್ಲ. ನಾರ್ಮಲ್ ಆಗಿ ಈ ಥರ ರೆಪ್ಪೆಕಾಯಿ ಇರ್ಬೋದು ಅಥವಾ ಇಲ್ಲ ಅಂತಂದರೆ ಅಲ್ಲಿಗೆಗಳಿರ್ತಲ್ಲ, ಆ ಥರ ಯೂಸ್ ಮಾಡ್ತೀವಿ. ಇಲ್ಲಿ ಹೊರಗಡೆ ಬಂದು ನೋಡಿದೆ, ನಮ್ಮ ಪಾಪು ಫುಲ್ಲು ಟಿವಿಲಿ ಮುಳುಗೋಗಿದ್ದ. ಈ ಮಕ್ಕಳು ಮನೇಲಿತ್ತು ಅಂತ ಹೆಂಗೆ ಅಂತಂದರೆ ಅವರು ಏನು ಚಾನಲ್ ನೋಡ್ತಾರೆ ಅದನ್ನೇ ನಾವು ನೋಡಬೇಕಾಗಿರುತ್ತೆ. ಇನ್ನು ಚಿಂಟು ಚಾನಲ್ ಜಾಸ್ತಿ ನೋಡ್ತಾನೆ, ಅದನ್ನೇ ನಾನು ನೋಡಬೇಕು. ಹಾಗೆ ಅದೊಂದು ಮಾವಿನ ಹಣ್ಣು ತಂದಿದ್ವಲ್ಲ ಊರಿಂದ ಬರಬೇಕಾದ್ರೆ, ಅದಂತೂ ಸಖತ್ತು ಸ್ವೀಟಾಗಿತ್ತು. ಅದಕ್ಕೆ ಅದನ್ನೇ ಎಲ್ಲಾದ್ರೂ ನೆಡೋಣ ಅಂತ ಅಂದ್ಬಿಟ್ಟು ಆ ವಾಟೆಲ್ಲ ಒಣಗಿಸೋಕ್ಕೆ ಅಂತ ಅಂದ್ಬಿಟ್ಟು ಹಾಗೆ ಇಟ್ಟಿದ್ವಿ. ನಮ್ಮಮ್ಮ ನೋಡಿ ಎಷ್ಟು ಐಟಮ್ಸ್ ಇಟ್ಕೊಂಡಿದ್ದಾರೆ ಅಂತ ಅಡುಗೆ ಮನೇಲಿ. ನೀವು ಅಲ್ಲಿ ನನ್ನ ಕಿಚನ್ನು ನೋಡಿರ್ಬೋದು. ನಿಜವಾಗ್ಲೂ ನಾನು ಇಷ್ಟೊಂದು ಐಟಮ್ಸ್ ಎಲ್ಲ ಇಟ್ಕೊಂಡಿಲ್ಲ, ನನಗೆ ಎಷ್ಟು ಬೇಕು ಅಷ್ಟು ಮಾತ್ರ ಇಟ್ಕೊಂಡಿರೋದು. ನಾನು ಅಲ್ಲಿ ಅಮ್ಮನ ಮನೇಲಿ ಇದ್ದಾಗಲೂ ಅಷ್ಟೇ, ನಮ್ಮಮ್ಮ ಇಷ್ಟೊಂದು ಐಟಮ್ಸ್ ಎಲ್ಲ ಇಟ್ಟಿರ್ತಾರಲ್ವಾ, ನಾನು ಕ್ಲೀನ್ ಮಾಡ್ಬೇಕಾದ್ ಬಂದರೆ ಎಲ್ಲನೂ ತೆಗ್ಬಿಟ್ಟು ಮೇಲ್ಗಡೆ ಜೋಡಿಸ್ಬಿಡ್ತೀನಿ, ಎಷ್ಟು ಬೇಕು ಅಷ್ಟೇ ಇಡೋದು. ಆದರೆ ನಮ್ಮ ಅಮ್ಮಂಗೆ ಈ ಥರ ಅಡುಗೆ ಮನೆ ತುಂಬ ಇರಬೇಕಂತೆ ಐಟಮ್ಸು, ಅದಕ್ಕೆ ಎಲ್ಲ ಈ ಥರ ಜೋಡಿಸ್ಕೊಳ್ತಾ ಇರೋದು. ಯೂಸ್ ಮಾಡ್ತಾರೋ ಬಿಡ್ತಾರೋ ನೆಕ್ಸ್ಟ್ ರೀ, ಬಟ್ ಈ ಥರ ಅವ್ರಿಗೆ ಅಡುಗೆ ಮನೆ ತುಂಬ ಐಟಮ್ಸ್ ಇರಬೇಕು. ನನಗೆ ಬೈತಾ ಇರ್ತಾರೆ, ಏನು ನೀನು ಅಡುಗೆ ಮನೇಲಿ ಇರೋದೇ ಇಲ್ವಲ್ಲ, ಖಾಲಿ ಖಾಲಿ ಕಾಣಿಸ್ತಿರುತ್ತೆ ಅಂತ. ಬಟ್ ನನಗೆ ಹಂಗೆ ಇಷ್ಟ, ಜಾಸ್ತಿ ಎಲ್ಲ ಅಡುಗೆ ಮನೆ ನನಗೆ ಐಟಮ್ಸ್ ಇತ್ತು ಅಂತಂದರೆ ಸ್ವಲ್ಪ ಜಾಸ್ತಿ ಮೆಸ್ಸಿ ಮೆಸ್ಸಿ ಆಗಿದೆ ಅನ್ನೋ ಥರ ಫೀಲ್ ಆಗ್ತಿರುತ್ತೆ. ಹಾಗೆ ಇಲ್ಲಿ ಮುದ್ದೆ ಕೂಡ ಒಂದು 5ರಿಂದ 10 ನಿಮಿಷ ಚೆನ್ನಾಗಿ ಬೇಯಿಸ್ಕೊಂಡಿದ್ದೆ. ಈ ಥರ ಕೈ ಇದ್ರೆ ಸಾಕು, ಇದರಲ್ಲಿ ನೀಟಾಗಿ ಒಂಚೂರು ಗಂಟಿಲ್ದಂಗೆ ತಿರ್ಕೊಬಿಡ್ಬೋದು ನಮ್ಮ ಮುದ್ದೆನ. ಇನ್ನೊಂದು ಸ್ವಲ್ಪ ಬೇಯಬೇಕು ಅಂತಂದರೆ ಬೇಕಾದ್ರೆ ಸಣ್ಣ ಮಾಡಿಬಿಟ್ಟು ಇನ್ನೊಂದು 5 ನಿಮಿಷ ಬೇಯಿಸ್ಕೋಬೋದು. ಈಗ ಬೇಯೋದೆಲ್ಲ ಸಾಮಾನ್ಯವಾಗಿ ಮುದ್ದೆ ಗೊತ್ತಿರುತ್ತಲ್ವಾ, ಅದೇ ರೀತಿ ಬೇಯಿಸೋದಷ್ಟೇನೆ. ಈ ಎಲ್ಲರೂ ಆಲ್ಮೋಸ್ಟ್ ಇವಾಗ ಇದೇ ರೀತಿ ಮುದ್ದೆ ಮಾಡ್ಕೊಳ್ತಾರೆ. ಯಾರು ಇವಾಗ ಈ ತಪ್ಪಲಿ ಇರ್ಬೋದು ಅಥವಾ ಈ ಮುದ್ದೆ ತಿರುವ ಕೋಲು ಇರ್ಬೋದು ಆ ಥರ ಎಲ್ಲ ಇಟ್ಕೊಂಡು ಯಾರು ಮುದ್ದೆ ಮಾಡಲ್ಲ. ಈಗ ಒಂದು ನಮ್ಮ ಅಪ್ಪಂಗೆ ಶುಗರ್ ಬಂದಾಗ್ಲಿಂದ ನಾವು ಡೈಲಿ ಮುದ್ದೆ ಮಾಡಲೇಬೇಕಿತ್ತಲ್ಲ, ಯಾವಾಗಲೂ ಆ ಥರ ತಪ್ಪಲಿಲಿ ಇಟ್ಕೊಂಡು ತಿರುவோದು ಈ ಥರ ಎಲ್ಲ ಆಗ್ತಿರ್ಲಿಲ್ಲ. ಅದಕ್ಕೆ ಈ ಥರ ಮುದ್ದೆ ಮಾಡೋದನ್ನ ಕಲ್ತ್ಕೊಟ್ವಿ. ಇದರಲ್ಲಿ ಒಂದು ಮುದ್ದೆ ಆದರೂ ಕೂಡ ಆರಾಮ್ಸೆ ನಮ್ದು ಅಂದಾಜು ಮೇಲೆ ಮಾಡ್ಕೋಬೋದು ಆರಾಮಾಗಿ. ಬಟ್ ತಪ್ಪಲಿಲೆಲ್ಲ ತಿರುತ್ತೀನಿ ಅಂತಂದರೆ ಒಂದು 2ರಿಂದ 3 ಮುದ್ದೆ ಆದರೂ ಮಾಡಲೇಬೇಕಾಗುತ್ತೆ. ತುಂಬಾ ಸಾಫ್ಟಾಗಿ ಬರುತ್ತೆ, ಬಟ್ ನೀಟಾಗಿ ಬೇಯಿಸ್ಕೋಬೇಕು ಅಷ್ಟೇನೆ. ಸಾಮಾನ್ಯವಾಗಿ ಮುದ್ದೆ ಮಾಡಿರೋಗೆಲ್ಲ ಗೊತ್ತಿರುತ್ತೆ, ಈ ಥರ ಮುದ್ದೆ ಅಂಟ್ಲಿಲ್ಲ ಅಂತಂದರೆ ತುಂಬ ಚೆನ್ನಾಗಿ ಬೆಂದಿರುತ್ತೆ ಅಂತ ಅಂದ್ಬಿಟ್ಟು. ನೀವೇ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತಂದ್ಬಿಟ್ಟು, ತುಂಬಾ ಸಾಫ್ಟಾಗಿರುತ್ತೆ. ನನ್ನ ಹಸ್ಬೆಂಡ್ ಮನೇಲಿ ಸ್ವಲ್ಪ ಜಾಸ್ತಿ ಗಟ್ಟಿಯಾಗಿ ಮುದ್ದೆ ಮಾಡಬೇಕು, ಬಟ್ ನಮ್ಮ ಅಮ್ಮನ ಮನೇಲಿ ಸ್ವಲ್ಪ ತೆಳು ಇರಬೇಕು. ಜಾಸ್ತಿ ಗಟ್ಟಿಯಾದರೆ ನಮ್ಮ ಅಪ್ಪಂಗೆ ಇಷ್ಟ ಆಗಲ್ಲ, ಅದಕ್ಕೆ ಸ್ವಲ್ಪ ತೆಳುಗೆ ತಿರುವಿದ್ದೀನಿ. ಬಟ್ ನನ್ನ ಹಸ್ಬೆಂಡ್ ಮನೇಲಿ ತುಂಬ ಗಟ್ಟಿ ತಿಂತಾರೆ, ಅದಕ್ಕೆ ಅಲ್ಲಿ ಸ್ವಲ್ಪ ಗಟ್ಟಿಯಾಗಿ ಜಾಸ್ತಿ ಸ್ವಲ್ಪ ಹಸಿಟ್ಟು ಹಾಕ್ಬಿಟ್ಟು ತಿರುತ್ತೀನಿ. ಹಾಗೆ ಊಟ ಎಲ್ಲನೂ ಪಾರ್ಸಲ್ ಮಾಡ್ಕೊಡ್ತಿದ್ದೀನಿ, ಅಲ್ಲಿಗೆ ತೊಗೊಂಡು ಹೋಗ್ಬೇಕಲ್ಲ ಅಂತಂದ್ಬಿಟ್ಟು. ನಾನು ಬಂದು ಊಟ ಮಾಡೋದ್ರಾಯ್ತು ಅಂತಂದ್ಬಿಟ್ಟು ಊಟ ಎಲ್ಲನೂ ಅಲ್ಲಿಗೆ ತೊಗೊಳ್ತಿದ್ದೆ. ಸುಮಾರು ಒಂದು 1 ಗಂಟೆ ಅಷ್ಟರಲ್ಲೆಲ್ಲ ಮಾಡಿಬಿಟ್ಟೆ ಅಂತ ಅನ್ಸುತ್ತೆ. ಯಾಕಂದ್ರೆ ಅಪ್ಪ 1:30 1:45 ಅಷ್ಟರಲ್ಲೇ ಊಟ ಮಾಡ್ತಾರೆ. ಅವ್ರು ಏನಾರ ನಾವು ಇಲ್ಲಿ ಮನೆಯಿಂದ ಊಟ ತೊಗೊಂಡು ಹೋಗಿಲ್ಲ ಅಂತಂದರೆ ಅಲ್ಲಿ ಪಕ್ಕದಲ್ಲಿ ಹೋಟೆಲ್ ಇದೆ, ಹೋಟೆಲಲ್ಲಿ ಹೋಗಿ ಊಟ ಮಾಡ್ಕೊಂಡ್ಬಂದ್ಬಿಡ್ತಾರೆ. ಅದಕ್ಕೇನೆ ನಾನು ಆದಷ್ಟು ಬೇಗನೆ ತೊಗೊಂಡು ಹೋಗ್ತೀನಿ ಊಟನ ಇಲ್ಲಿತ್ತು ಅಂತಂದರೆ. ಅಮ್ಮ ಏನಾದ್ರು ಫ್ರೀ ಇದ್ರು ಅಂತಂದರೆ ಈ ಥರ ಅನ್ನ ಮುದ್ದೆಲ್ಲ ಮಾಡ್ಕೊಂಡು ತೊಗೊಂಡು ಹೋಗ್ತಾರೆ. ಇಲ್ಲ ಅಂತಂದ್ರೆ ಅವ್ರು ಬೇಕ್ರಿಲೇ ಇದ್ದರೆ ಅಮ್ಮಂಗೆ ಹಿಂಸೆ ಕೊಡಲ್ಲ, ಅವರು ಹೋಟೆಲಲ್ಲಿ ಹೋಗಿ ಊಟ ಮಾಡ್ಕೊ ಬಂದ್ಬಿಡ್ತಾರೆ. ಅಷ್ಟೊಂದೆಲ್ಲ ಏನು ತೊಂದರೆ ಕೊಡೋಕೆ ಹೋಗಲ್ಲ, ಅಡುಗೆನೇ ಮಾಡಬೇಕು ತಿಂಡಿನೇ ಮಾಡಬೇಕು ಅಂತ. ಯಾಕಂದರೆ ಅಮ್ಮನೂ ಕೂಡ ಬೆಳಗ್ಗೆಯಿಂದ ರಾತ್ರಿವರೆಗೂ ಬೇಕ್ರಿಲೇ ಇರ್ತಾರೆ ಅಲ್ವಾ. ಸುಮಾರು ಅಂದ್ರೆ ಅವರು ಒಂದು 10 ಗಂಟೆಗೆ ಹೋದ್ರು ಅಂತಂದರೆ ಒಂದೊಂದ್ಸಲ 6:30 ಆಗುತ್ತೆ, ಒಂದ್ಸಲ 7 ಗಂಟೆ ಆಗುತ್ತೆ, ಒಂದೊಂದ್ಸಲ 9 ಗಂಟೆ ಆದರೂ ಮನೆಗೆ ಬರಲ್ಲ. ಈಗ ಹೊಸ ಬೇಕ್ರಿ ಓಪನ್ ಆದಮೇಲೆ ಸ್ವಲ್ಪ ಜಾಸ್ತಿ ಅವ್ರಿಗೂ ಸ್ವಲ್ಪ ಜಾಸ್ತಿ ಸ್ಟ್ರೈನ್ ಆಗ್ತಿದೆ. ಅಂದರೆ ಹುಡುಗರ್ನ ಯಾರನ್ನೂ ಇನ್ನೂ ಇಟ್ಕೊಂಡಿಲ್ಲ, ಆದರೆ ಬಂದವರು ಕೂಡ ಒಂದ್ಸಲ ಇರ್ತಾರೆ, ಒಂದೊಂದು ದಿನ ಬರೋದಿಲ್ಲ, ಆ ರೀತಿ ಆಗ್ತಿರುತ್ತೆ. ಅದಕ್ಕೋಸ್ಕರ ಅವ್ರು ಮೂರೇ ಜನ ತುಂಬ ಜಾಸ್ತಿ ಎಫರ್ಟ್ ಹಾಕಿ ಕೆಲಸ ಮಾಡ್ತಿರೋದ್ರಿಂದ ಮನೆಗೆ ಬರೋದು ಅಮ್ಮ ಕಮ್ಮಿ ಆಗ್ಬಿಟ್ಟಿದೆ. ಹಾಗೆ ನಾನು ಕೂಡ ಊಟ ಕೊಟ್ಬಿಟ್ಟು ಬರೋಣ ಅಂತಂದ್ಬಿಟ್ಟು ನಮ್ಮ ಪಾಪು ಇದ್ನಲ್ಲ, ನಮ್ಮ ಪಾಪುನು ಕರ್ಕೊಂಡು ಹೊರಟೆ. ಅವನಿಗೂ ಸ್ವಲ್ಪ ಟೈಮ್ ಪಾಸ್ ಆದಂಗೆ ಆಗುತ್ತೆ ಅಂತಂದ್ಬಿಟ್ಟು. ಸಖತ್ತು ತುಂಟಾಗ್ಬಿಟ್ಟು ಅವನೇ ನಿಂತಿತ್ತವ್ ನಿಲ್ತಾ ಇಲ್ಲ. ಆದರೆ ಇವನಿಗೆ ಒಡೆದು ಬೈದು ಎಲ್ಲ ಅಭ್ಯಾಸ ಅಲ್ವಲ್ಲ, ಸ್ವಲ್ಪ ಅದ್ಲಿಸ್ಬಿಟ್ಟು ಇಟ್ಕೋಬೇಕು ಅಷ್ಟೇನೆ. ಹೊಡೆಯೋದು ಅಂತಂದರೆ ನನಗೆ ಒಂದು ಸ್ವಲ್ಪ ಬೇಜಾರಾಗ್ತಿರೋದಕ್ಕೆ ಹೊಡೆಯೋದೆಲ್ಲ ಮಾಡಲ್ಲ, ಸ್ವಲ್ಪ ಅದ್ಲಿಸಿದ್ರೆ ಸೈಲೆಂಟ್ ಆಗ್ತಾನೆ. ನನ್ನ ವೀಡಿಯೋಸ್ನ ನಿಮಗೆಲ್ಲ ನೋಡಿ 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 ಅಂತ ನಾನು ಹೇಳ್ತೀನಿ, ಆದರೆ ನನ್ನ ವೀಡಿಯೋಸ್ನ ನನ್ನ ಸ್ವಂತ ತಮ್ಮನೇ ನೋಡಲ್ಲ. ಇವನಿಂದ ನನಗೆ ಇನ್ನೂ ವಾಚ್ ಅವರ್ಸ್ ಎಲ್ಲ ಕಮ್ಮಿ ಆಯ್ತಿರೋದು, ಇವನೇ ನೋಡಲ್ಲ ನನ್ನ ವೀಡಿಯೋಸ್ನ. ಕತ್ತೆತ್ತೋ ಯಾಕೆ ನೋಡಲ್ಲ ನನ್ನ ವೀಡಿಯೋಸ್ನ ನೀನು? ಟೈಮ್ ಇಲ್ಲ ಅಲ್ಲ, ಟೈಮ್ ಇರುತ್ತೆ, ನೀ ನೋಡಲ್ಲ ಅಷ್ಟೇ. ಯಾಕೆ
ಮಾಡ್ಸಿಲ್ಲ ಟೈಮ್ ಇಲ್ಲ?
ಬಾ, ನಾನು ಮಾಡ್ಕೊಡ್ತೀನಿ, ಆಯ್ತು ತೆಗಿ.
ಈಗ ಹೊಡಿಲ್ಲ.
ಡೈಮಂಡ್ ಅಲ್ಲ ಅದು, ಡೈಮಂಡ್.
ಈಗ ಹೊಡಿಲ್ಲ.
ಡೈಮಂಡ್.
ಏಯ್ ಓಯ್ ಏಯ್.
ಅಯ್ಯಪ್ಪ, ನೀನು ಬಂದು ಇಟ್ಟು ಆಟ ಆಡ್ಬೇಡ.
ಸ್ವೀಟ್ ಪಪ್ಸ್ ಮಾಡಬೇಕಾಗಿತ್ತಂತೆ, ಅದಕ್ಕೆ ಅದು ಡೈಮಂಡ್ ಶೇಪಾಗಿ ಅದನ್ನು ಕಟ್ ಮಾಡಬೇಕು ಅಂತ ಹೇಳ್ತಾ ಇತ್ತು. ಅದಕ್ಕೆ ನನ್ನ ತಮ್ಮ ನೀ ಆ ಥರ ಕಟ್ ಮಾಡೋದು ಡೈಮಂಡ್ ಅಲ್ಲ, ಡೈಮಂಡ್ ಅಲ್ಲ ಅಂದ್ಬಿಟ್ಟು ಅವರು ಕೆಲವೊಂದು ವಾದಗಳು ಮಾಡ್ತಾಯಿದ್ರು. ಆಮೇಲೆ ಅಪ್ಪನೇ ಹೇಳ್ಕೊಟ್ರು, ಇದನ್ನ ಕಟ್ ಮಾಡಿಬಿಟ್ಟು ಈ ಥರ ಟ್ರಯಾಂಗಲ್ ಶೇಪಲ್ಲಿ ಅದನ್ನು ಮಡಚಬೇಕು ಅಂತಂದ್ಬಿಟ್ಟು. ಇಲ್ಲಿ ಐಟಮ್ ಎಲ್ಲ ಬೇಯೋಕ್ಕೆ ರೆಡಿಯಾಗಿತ್ತು. ಇವಾಗ ಡೀಸೆಲ್ ಓವನ್ ಹಾಕ್ಸ್ಬಿಟ್ಟವರು, ಅದರಿಂದ ಒಂದೇ ಸಲ ಐಟಮ್ನ ಒಳಗಡೆ ಬಿಡಬೇಕಿತ್ತು. ಲಾಸ್ಟ್ ಟೈಮ್ ಅಂದರೆ ಹಳೆ ಬೇಕ್ರಿ ಇತ್ತಲ್ಲ, ಅಲ್ಲೆಲ್ಲ ಹೆಂಗೆ ಅಂತಂದರೆ ಮಾಮೂಲಿ ಇದ್ರೂ ಅದು ಓವನ್ ಇತ್ತು, ಗ್ಯಾಸಿಂದ ಯಾವಾಗ ಬೇಕಾದ್ರೂ ಆನ್ ಮಾಡ್ಕೋಬೋದಾಗಿತ್ತು, ಯಾವಾಗ ಬೇಕಾದ್ರೂ ಆಫ್ ಮಾಡ್ಬೋದಾಗಿತ್ತು. ಇವಾಗ ಡೀಸೆಲ್ ಓವನ್ ಆಗಿರೋದ್ರಿಂದ ಈ ಜನ್ರೇಟ್ರ್ ಎಲ್ಲ ಹಾಕ್ಕೊಳ್ತೀವಲ್ಲ, ಅದಕ್ಕೋಸ್ಕರ ಒಂದೇ ಸಲ ಐಟಮ್ನ ಒಳಗಡೆ ಬಿಡಬೇಕಾಗುತ್ತೆ. ಹಾಗೆ ನಾನು ಮನೆಗೆ ಬಂದೆ ರಿಟರ್ನು. ಆ ಊಟ ಎಲ್ಲ ಮಾಡಿಕೊಂಡು ಸ್ವಲ್ಪ ಸಂಜೆ ಆಗಿತ್ತು. ಇದು ಎರಡೇ ಎರಡು ಮಾವಿನ ಹಣ್ಣು ಇಟ್ಬಿಟ್ಟಿದ್ರು, ಸ್ವಲ್ಪ ಹುಳಿಯಾಗಿದೆ ಅಂತಂದ್ಬಿಟ್ಟು. ಅದಕ್ಕೆ ಇದನ್ನೆಲ್ಲ ಹಾಕ್ಬಿಟ್ಟು ಸ್ವಲ್ಪ ಮಾವಿನ ಹಣ್ಣು ಜ್ಯೂಸ್ ಮಾಡ್ಕೊಬಿಡೋಣ ಅಂತಂದ್ಬಿಟ್ಟು ಎಲ್ಲನೂ ಹೆಚ್ಕೊಳ್ತಿದ್ದೆ. ಈ ಥರ ಹುಳಿ ಮಾವಿನ ಹಣ್ಣೆಲ್ಲ ಇತ್ತು ಅಂತಂದರೆ ಈ ಥರ ಅದನ್ನು ಜ್ಯೂಸ್ ಮಾಡ್ಕೊ ಕುಡ್ಬಿಟ್ರೆ ಒಳ್ಳೇದು, ಯಾಕಂದರೆ ತಿನ್ನಕ್ಕಂತೂ ನಿಜವಾಗ್ಲೂ ಆಗ್ತಿರಲ್ಲ. ಅದ್ರ ಬದಲು ಜ್ಯೂಸ್ ಆದರೂ ಕುಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು ಅದನ್ನು ಜ್ಯೂಸ್ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಜ್ಯೂಸ್ ಮಾಡ್ಕೊಳ್ತಿದ್ದೆ. ನನ್ನ ತಮ್ಮ ಕೂಡ ಬಂದಿದ್ನಲ್ಲ, ಅವನು ಕೂಡ ಹೊರಗಡೆ ಹೋಗಬೇಕು ಸ್ವಲ್ಪ ಅಂತಂದ್ಬಿಟ್ಟು ಬಂದಿದ್ದ. ಅದಕ್ಕೆ ಸರಿ ಆಯಿತು ಅಂತಂದ್ಬಿಟ್ಟು ಬೇಗ ಬೇಗ ಜ್ಯೂಸ್ಗೆಲ್ಲ ಕಟ್ ಮಾಡ್ಕೊಳ್ತಿದ್ದೆ. ಈ ಜ್ಯೂಸ್ ಎಲ್ಲ ಮಾಡೋದು ತುಂಬಾ ಈಸಿ. ಈ ಥರ ನಮ್ಗೆ ಯಾವ ಹಣ್ಣು ಬೇಕೋ ಆ ಹಣ್ಣನ್ನ ಕಟ್ ಮಾಡ್ಕೊಬಿಟ್ಟು ಇದಕ್ಕೆ ಹಾಲನ್ನ ಹಾಕೊಳ್ತಿದ್ದೀನಿ. ಈಗ ನಾನು ಮಾವಿನ ಹಣ್ಣು ತೊಗೊಂಡಿರೋದ್ರಿಂದ ಎರಡು ಮಾವಿನ ಹಣ್ಣನ್ನ ತೊಗೊಂಡು ಅದಕ್ಕೆ ಹಾಲನ್ನ ಹಾಕ್ಕೊಳ್ತಿದ್ದೀನಿ. ನಾವು ಪ್ಯಾಕೆಟ್ ಹಾಲನ್ನ ಯೂಸ್ ಮಾಡೋದು, ಅದಕ್ಕೆ ಒಂದು 1/4 ಲೀಟ್ರಷ್ಟು ಹಾಲನ್ನ ಹಾಕ್ಕೊಳ್ತಿದ್ದೀನಿ. ಹಾಗೆ ನಮಗೆ ಸ್ವೀಟು ಎಷ್ಟು ಬೇಕೋ ಅಷ್ಟು ಮಾತ್ರ ಸಕ್ಕರೆ ಹಾಕ್ಕೊಳ್ತಿದ್ದೀನಿ. ಒಂದು 2 ಸ್ಪೂನ್ ಹಾಕ್ಕೊಳ್ತೀನಿ. ನಿಮ್ಗೆ ಇನ್ನೂ ಜಾಸ್ತಿ ಬೇಕು ಅಂದ್ರೆ ಹಾಕೋಬೋದು, ಬಟ್ ನನ್ನ ತಮ್ಮಂಗೆ ತುಂಬಾ ಜಾಸ್ತಿ ಇರಬೇಕು ಸಕ್ಕರೆ, ಬಟ್ ನನಗೆ ಅಷ್ಟೊಂದೆಲ್ಲ ಸಕ್ಕರೆ ಇಷ್ಟ ಆಗಲ್ಲ. ಹಾಗೆ ಲೈಟಾಗಿ ಒಂದು ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ಅದನ್ನು ನೀಟಾಗಿ ರುಬ್ಕೊಳ್ಳೋದಷ್ಟೇನೆ. ತುಂಬಾ ಚೆನ್ನಾಗಿರುತ್ತೆ. ಈ ಮಿಕ್ಸಿ ಸ್ವಲ್ಪ ಯಾಕೋ ಲೀಕ್ ಆಗ್ತಾಯಿತ್ತು, ಅದಕ್ಕೆ ಅಲ್ಲಿಲ್ಲಲ್ಲೇ ಒರೆಸ್ಕೊಂಡು ಒರೆಸ್ಕೊಂಡು ಎಲ್ಲ ಆಡಿಸ್ಕೊಂಡೆ. ಫೈನಲಿ ಅದು ರೆಡಿ ಆಯಿತು. ಸರಿ ಅಂತಂದ್ಬಿಟ್ಟು ಅದನ್ನು ಗ್ಲಾಸ್ಗೆ ಹಾಕ್ಬಿಟ್ಟು ಸರ್ವ್ ಮಾಡಿದೆ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ನಿಮಗೆ ಸ್ವಲ್ಪ ಸ್ವೀಟ್ ಜಾಸ್ತಿ ಬೇಕು ಅಂತಂದರೆ ನೀವು ಇನ್ನೊಂದು ಸ್ವಲ್ಪ ಜಾಸ್ತಿ ಶುಗರ್ನ ಹಾಕೋಬೋದು. ಇಲ್ಲ ನಾನು ಶುಗರ್ ಯೂಸ್ ಮಾಡಲ್ಲ ಅಂತಂದರೆ ಜೇನುತುಪ್ಪ ಬೇಕಾದರೂ ಹಾಕೋಬೋದು, ಇಲ್ಲ ಅಂತಂದರೆ ಬೆಲ್ಲ ಬೇಕಾದರೂ ಅದಕ್ಕೆ ಆ್ಯಡ್ ಮಾಡ್ಕೊಳ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಆದಷ್ಟು ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೊಳ್ಳಿ, ತುಂಬ ತೆಳುಗೆ ಮಾಡ್ಕೊಬಿಟ್ರೆ ಹೆಂಗೆ ಅಂತಂದರೆ ಈ ಮಾವಿನ ಹಣ್ಣು ಜ್ಯೂಸ್ನೆಲ್ಲ ಕುಡಿಯೋಕ್ಕಾಗಲ್ಲ. ಈ ಥರ ಗಟ್ಟಿಗಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಹೆಂಗಿದೆ?
ಅಯ್ಯೋ ಪಾಪಿ, ಯಾರಾದ್ರೂ ACPಗೆ ಫೋನ್ ಮಾಡಿ ಈಗಲೇ ಬರಕ್ ಹೇಳಿ.
ನಿಜ ಚೆನ್ನಾಯ್ತಾ? ಕುಡಿಲೆ, ಹೆಂಗೈತೆ?
ಸೂಪರ್.
ಬೆಳಗ್ಗೆ ತಾನೇ ಕಟಿಂಗ್ ಮಾಡ್ಸೋಕ್ಕೂ ಟೈಮ್ ಇಲ್ಲ ನಾನು. ಕೈ ತೆಗಿ, ಕೈ ತೆಗಿ. ಈಗ ಫುಲ್ಲು ಟ್ರಿಮ್ ಮಾಡಿಸ್ಕೊಂಡು ಕಟಿಂಗ್ ಮಾಡಿಸ್ಕೊಂಡು ಹೀರೋ ಥರ ಕಾಣಿಸ್ತವನೆ. ಇನ್ಮೇಲೆ ಟೈಮ್ ಮಾಡ್ಕೊಂಡು ನನ್ನ ವೀಡಿಯೋಸ್ ನೋಡಲ್ಲ ನೀವು. ಬೇರೆಯವ್ರಿಗೆಲ್ಲ ಸಬ್ಸ್ಕ್ರೈಬ್ ಮಾಡಿ ನನ್ನ ವೀಡಿಯೋಸ್ ನೋಡಿ ಅಂತ ಹೇಳ್ತೀನಿ, ನೀನೇ ಮಾಡಲಿಲ್ಲ ಅಂದರೆ ಬೇರೆಯವ್ರು ಯಾರು ಮಾಡ್ತಾರೆ? ಇವಾಗ ಯಾರು ಹೇಳು, ಯಾಕೆ ನೋಡಲ್ಲ ನನ್ನ ವೀಡಿಯೋಸ್ನ?
ಟೈಮ್ ಇಲ್ಲ.
Same answer.
ಅಲ್ಲ, ಯಾವ್ದಾರು ಹುಡುಗಿರು ಏನಾರ ಲೈನ್ ಹೊಡಿತಾರ ನೀನು ನೋಡಿ ಅಂತ ತಕ್ಕತ್ತಾ ಇದ್ದೀನಿ. ಚೆನ್ನಾಗಿ ಕಾಣಿಸ್ತಾ ಇದೆಯಾ? ಅವನು ಸ್ವಲ್ಪ ಹೊತ್ತು ರೇಗಿಸ್ಬಿಟ್ಟು ಬೇಕ್ರಿ ಕಳಿಸ್ದೆ. ಅವನು ಸ್ವಲ್ಪ ಟೆಂಪಲ್ಗೆ ಹೋಗ್ಬೇಕಾಗಿತ್ತು. ಟೆಂಪಲ್ಗೆ ಹೋಗ್ಬಿಟ್ಟು ಮತ್ತೆ ರಿಟರ್ನ್ ಬರ್ತೀನಿ ಅಂತ ಹೇಳಿದ. ಅಷ್ಟರಲ್ಲಿ ನಾನು ಜ್ಯೂಸ್ ಕುಡಿಯೋಣ ಅಂತ ಅಂದ್ಬಿಟ್ಟು ಕುಡಿತಿದ್ದೆ. ಆ್ಯಕ್ಚುಲಿ ನಿಜವಾಗ್ಲೂ ಚೆನ್ನಾಗಿತ್ತು. ನನ್ನ ತಮ್ಮಂಗೆ ಹೆಂಗೆ ಅಂತಂದರೆ ಸ್ವಲ್ಪ ಶುಗರ್ ಜಾಸ್ತಿ ಇರಬೇಕಾಗಿತ್ತಲ್ಲ, ಅವನಿಗೆ ಇನ್ನೊಂದು ಸ್ವಲ್ಪ ಶುಗರ್ ಬೇಕು ಅಕ್ಕ ಅಂತ ಹೇಳ್ತಾ ಇದ್ದ. ನಾನು ಶುಗರ್ ಜಾಸ್ತಿ ಎಲ್ಲ ತಿನ್ನಬಾರ್ದು, ಇಷ್ಟೇ ಸಾಕು ಅಂತ ಅವನಿಗೆ ಹೇಳ್ತಾ ಇದ್ದೆ. ನನಗೆ ಚಿಕನ್ ಪಪ್ಸ್ ತಿನ್ನಬೇಕು ಅಂತ ಬೆಳಗ್ಗೆನೇ ಆಸೆ ಆಗಿತ್ತು. ಆದರೆ ಅವಾಗ ಇನ್ನೂ ರೆಡಿ ಆಗ್ತಾ ಇತ್ತಲ್ಲ, ಅದಕ್ಕೆ ಸಂಜೆ ತಗೊಬರ್ತೀನಿ ಅಂತ ಹೇಳಿದ್ದ. ಅದಕ್ಕೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಆಮೇಲೆ ಆಮೇಲೆ ತಗೊಬರ್ತೀನಿ ಅಂತ ಅಂದ್ಬಿಟ್ಟು ಹೋದ. ಅಷ್ಟರಲ್ಲಿ ನಾನು ಕೂಡ ಜ್ಯೂಸ್ ಎಲ್ಲ ಕುಡಿತಾ ಇದ್ದೆ. ಆಮೇಲೆ ಅವನು ಕೂಡ ಚಿಕನ್ ಪಪ್ಸ್ ತಗೊಂಡು ಹಾಲು ತಗೊಂಡು ಬಂದ. ಹಾಲು ಅದಕ್ಕೆ ಜ್ಯೂಸ್ಗೆ ಯೂಸ್ ಮಾಡಿಬಿಟ್ಟಿದ್ನಲ್ಲ, ಅವನಿಗೆ ಈ ಥರ ಹಾರ್ಲಿಕ್ಸ್ ಕುಡಿಬೇಕು, ಇಲ್ಲ ಅಂತಂದರೆ ಟೀ ಕುಡಿಬೇಕು, ಎರಡರಲ್ಲಿ ಒಂದಂತೂ ಕಂಪಲ್ಸರಿಯಾಗಿ ಬೆಳಿಗ್ಗೆ ಮತ್ತು ಸಂಜೆ ಇರಲೇಬೇಕು ಅವನಿಗೆ. ಸಂಜೆ ಟೈಮಂತೂ ಮನೆಗೆ ಬಂದಂತೂ ಫಿಕ್ಸು, ಇಲ್ಲ ಹಾರ್ಲಿಕ್ಸ್ ಬೇಕು, ಇಲ್ಲಾಂದರೆ ಅವನಿಗೆ ಟೀ ಬೇಕು. ಅದಕ್ಕೆ ಸರಿ ಅಂದ್ಬಿಟ್ಟು ಹಾರ್ಲಿಕ್ಸ್ನ ಕಾಯಿಸ್ಕೊಡ್ತೀನಿ ಅಂತಂದ್ಬಿಟ್ಟು ಹಾರ್ಲಿಕ್ಸ್ ಎಲ್ಲ ಮಾಡ್ಕೊಳ್ತಿದ್ದೆ. ಅಷ್ಟರಲ್ಲಿ ನನ್ನ ಚೋಟ ತಮ್ಮ ಕೂಡ ಬಂದ. ಅಕ್ಕ ಅದು ಅಕ್ಕ ಇದು ಅಂತ ಫುಲ್ಲು ಮಾತಾಡೋದು ಕಲ್ತ್ಬಿಟ್ಟು ಅವನೇ. ಎಷ್ಟೇ ಸೈಲೆಂಟಾಗಿರು ಅಂದ್ರೂ ಇರಲ್ಲ, ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳ್ತಾ ಇರ್ತಾನೆ. ಪ್ರಶ್ನೆ ಕೇಳಬಾರ್ದು ಪಾಪ ಅಂತಂದರೆ ಯಾಕೆ ಪ್ರಶ್ನೆ ಕೇಳಬಾರ್ದು ಅಂತ ಮತ್ತೆ ಪ್ರಶ್ನೆ ಕೇಳ್ತಾನೆ. ಅವನಿಗೆ ಆನ್ಸರ್ ಮಾಡೋಷ್ಟರಲ್ಲೇ ಸಾಕಾಗ್ಬಿಡುತ್ತೆ ನನಗಂತೂ. ಸರಿ ಅಲ್ಲಿ ಕೂತಿರು, ಇಲ್ಲಿ ಬಿಸಿ ಇದೆ ಅಂತ ಅಂದ್ಬಿಟ್ಟು ಕಳಿಸ್ಬಿಟ್ಟು ಅವನಿಗೆ ಇಬ್ರಿಗೂ ಹಾರ್ಲಿಕ್ಸ್ ಹಾಕ್ಸ್ಕೊಂಡು ಹೋದೆ ತಗೊಂಡು. ನಮ್ಮ ಅಮ್ಮ ಒಬ್ರು ಸ್ವಲ್ಪ ಜಾಸ್ತಿ ಸ್ಟ್ರಾಂಗ್ ಕಾಫಿ ಕುಡಿತಾರೆ, ಅದು ಬಿಟ್ಟರೆ ನಮ್ಮನೇಲಿ ಆಲ್ಮೋಸ್ಟ್ ಎಲ್ಲರೂ ಹಾರ್ಲಿಕ್ಸೇ ಕುಡಿಯೋದು. ಅದೇ ನನ್ನ ತಮ್ಮಂಗಂದ್ರೆ ಟೀ ಅಂದರೆ ಇಷ್ಟ, ಟೀ ಅವನಿಗೆ ಯಾರೂ ಮಾಡ್ಕೊಡಲ್ವಲ್ಲ, ಅದಕ್ಕೆ ಹಾರ್ಲಿಕ್ಸ್ಗೆ ಅಡ್ಜಸ್ಟ್ ಆಗಿಬಿಟ್ಟಿದ್ದಾನೆ ಅವನು. ಬಟ್ ಒಂದೊಂದು ಸಲ ಮಾತ್ರ ನನಗೆ ಟೀ ಬೇಕೇ ಬೇಕು ಅಂತ ಇದು ಮಾಡ್ತಾನೆ. ಈ ಟೀ ಕಾಫಿಗೂ ಅಷ್ಟೇನೆ ನಾವು ಈ ಶುಗರ್ನೆಲ್ಲ ಆ್ಯಡ್ ಮಾಡಲ್ಲ, ಈ ಬ್ಲ್ಯಾಕ್ ಬೆಲ್ಲ ಬರುತ್ತಲ್ಲ ಅದನ್ನೇ ಕೂಡ ಬೆಲ್ಲನೇ ಕೂಡ ಹಾಕೊಳ್ಳೋದು. ಅದು ನನ್ನ ತಮ್ಮನೂ ಅಡ್ಜಸ್ಟ್ ಆಗ್ಬಿಟ್ಟಿದ್ದಾನೆ ಅದಕ್ಕೂ. ಆದಷ್ಟು ಶುಗರ್ಗಿಂತ ಈ ಥರ ಬೆಲ್ಲದಲ್ಲಿ ಹಾಕೊಂಡು ಕುಡಿಯೋದ್ರಿಂದ ತುಂಬಾ ಒಳ್ಳೆಯದು. ಹಾಗೆ ಚಿಕನ್ ಪಪ್ಸ್ ಕೂಡ ತಂದಿದ್ನಲ್ಲ, ಸರಿ ಎಲ್ಲ ಬನ್ನಿ ತಿನ್ನೋಣ ಅಂತ ಅಂದ್ಬಿಟ್ಟು ಎಲ್ಲರೂ ಕುತ್ಕೊಂಡ್ವಿ. ನಮ್ಮ ಬೇಕ್ರಿಲೇ ಅಂದರೆ ಈ ಥರ ಚಿಕನ್ ಪಪ್ಸು ಇಲ್ಲಿ ಬೇಕ್ರಿಲಿ ನಮ್ಮ ಬೇಕ್ರಿಲೇ ಮಾಡೋದು, ಒಂದು ಸ್ವಲ್ಪ ಟೇಸ್ಟ್ ಎಲ್ಲ ಚೆನ್ನಾಗಿರುತ್ತೆ. ನಾನು ಓಪ್ನಿಂಗ್ ಟೈಮಲ್ಲಿ ತಿಂದಿದ್ದೆ, ಬಟ್ ನನಗೆ ಅಷ್ಟು ತಿಂದೆ ಅಂತ ಅನಿಸ್ಲಿಲ್ಲ. ಬಟ್ ಎಲ್ಲ ಒಂಥರ ಜಾಸ್ತಿ ಜಾಸ್ತಿ ಆಗ್ಬಿಟ್ಟಿತ್ತು ಅಂತ ಅನಿಸ್ತು. ಅದಕ್ಕೆ ಈ ಸಲ ಸ್ವಲ್ಪ ಸಮಾಧಾನವಾಗಿ ಕುತ್ಕೊಂಡು ತಿನ್ನಬೇಕು ಅಂತ ಅಂದ್ಬಿಟ್ಟು ತರಿಸ್ಕೊಂಡೆ. ಒಂಥರ ಚೆನ್ನಾಗಿರುತ್ತೆ ಟೇಸ್ಟು. ಈ ಚಿಕನ್ ಪಪ್ಸ್ನ ನಾನು ಮುಂಚೆ ಯಾವುದೋ ಒಂದು ಅಂಗಡೀಲಿ ತಿಂದಿದ್ದು, ಚೆನ್ನಾಗಿತ್ತು ಅಂತ ನಮ್ಮ ಅಪ್ಪಂಗೂ ಕೂಡ ಹೇಳಿದ್ದೆ. ಅವಾಗ ನಮಗೆ ಟೇಸ್ಟಿಗೆ ಅಂತ ನಾವು ಬೇಕ್ರಿಲೇ ಮಾಡ್ಕೊಂಡಿದ್ವಿ, ಹೇಗಿರುತ್ತೆ ಚಿಕನ್ ಪಪ್ಸ್ ತಿನ್ನಬೇಕು ಅಂತ ಅಂದ್ಬಿಟ್ಟು. ಒಂದು ಸಲ ಮಾತ್ರ ತುಂಬಾ ಚೆನ್ನಾಗಿ ಟೇಸ್ಟ್ ಬಂದಿತ್ತು. ಹೊಸ ಬೇಕ್ರಿ ಆದಾಗ ಅದನ್ನು ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡ್ವಿ. ಅದಕ್ಕೆ ಈಗ ಹೊಸ ಬೇಕ್ರಿ ಆದಾಗ ಸ್ಟಾರ್ಟ್ ಮಾಡಿದ್ದೀವಿ. ಓಪ್ನಿಂಗಲ್ಲಿ ಅಲ್ಲಿ ಭಟ್ರು ಬಂದಿದ್ರಲ್ಲ, ಅವ್ರು ಮಾಡಿದ್ದಿದ್ದು. ಇವಾಗ ನನ್ನ ತಮ್ಮ ಮತ್ತು ನಮ್ಮ ಅಪ್ಪನೇ ಮಾಡ್ತಿದ್ದಾರೆ. ಒಂಥರ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ಎಲ್ಲರೂ ಚಿಕನ್ ಪಪ್ಸ್ ಸಿಕ್ಕಿದ್ರೆ ಮಾತ್ರ. ಆ ಚಿಕನ್ ಎಲ್ಲ ಚೆನ್ನಾಗಿ ಬೆಂದಿರಬೇಕು, ಅದು ಚೆನ್ನಾಗಿ ಒಂಥರ ಏನೋ ಒಂಥರ ಚೆನ್ನಾಗಿ ಮಸಾಲೆ ಎಲ್ಲ ಹಾಕ್ಬಿಟ್ಟು ಮಾಡಿರ್ತಾರೆ. ಮನೇಲೂ ಕೂಡ ಟ್ರೈ ಮಾಡ್ಬೋದು ಅಂತ ಅನ್ಸುತ್ತೆ, ಬಟ್ ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ಬಟ್ ಇಲ್ಲಿ ನಮ್ಮ ಬೇಕ್ರಿಲೇ ಮಾಡ್ತಾರಲ್ಲ, ಅದಕ್ಕೆ ಮನೇಲೆಲ್ಲೂ ಏನು ಟ್ರೈ ಮಾಡೋಕ್ಕೆ ಹೋಗಲ್ಲ ನಾವು. ಬೇಕು ಅಂತಂದರೆ ಬೇಕ್ರಿಯಿಂದ ತರಿಸ್ಕೊಂಡು ನಾವೇ ತಿಂತೀವಿ. ಅಷ್ಟು ಅವನು ನನ್ನ ಜೊತೆ ಸ್ವಲ್ಪ ಟೈಮ್ ಪಾಸ್ ಮಾಡಿಬಿಟ್ಟು ಹೋದ. ಆಮೇಲೆ ನಮ್ಮಮ್ಮ ಬಂದರು. ನಮ್ಮಮ್ಮಂಗೂ ಕೂಡ ಮ್ಯಾಂಗೋ ಜ್ಯೂಸ್ ಇಟ್ಟಿದ್ದೆ, ಅದನ್ನು ಕೊಟ್ಟೆ. ನಮ್ಮಪ್ಪ ಇದನ್ನೆಲ್ಲ ಅಷ್ಟೊಂದೆಲ್ಲ ಇಷ್ಟಪಡಲ್ಲ, ಅವ್ರು ಮಾವಿನ ಹಣ್ಣು ತಿನ್ನೋದೇ ಹೆಚ್ಚು. ಅದರಲ್ಲೂ ಈ ಥರ ಜ್ಯೂಸ್ ಎಲ್ಲ ಮಾಡಿಕೊಟ್ರೆ ನಿಜವಾಗ್ಲೂ ಅವ್ರು ಕುಡಿಯಲ್ಲ. ಅದಕ್ಕೋಸ್ಕರ ನಮ್ಮ ಅಪ್ಪಾಜಿ ಏನು ಅಷ್ಟೊಂದೆಲ್ಲ ಲೈಕ್ ಮಾಡಲ್ಲ ಅಂತ ಅವ್ರಿಗೆ ಇಡಲಿಲ್ಲ. ನಮ್ಮ ಅಮ್ಮಂಗೆ ಬಂದ ತಕ್ಷಣ ಕಾಫಿ ಬೇಕು.
ಆದರೆ ಇವತ್ತು ನಾನು ಕಾಫಿ ಕಾಯಿಸ್ಕೊಡ್ಲಿಲ್ಲ, ಜ್ಯೂಸ್ ಕೊಟ್ಟೆ, ಹಾಲಿಲ್ಲ ಅಂತಂದ್ಬಿಟ್ಟು ಸುಳ್ಳು ಹೇಳ್ಬಿಟ್ಟು. ನಮ್ಮಮ್ಮ ಪರವಾಗಿಲ್ಲ ಚೆನ್ನಾಗಿ ಮಾಡಿದ್ಯಾ ಅಂತಂದ್ಬಿಟ್ಟು ಕುಡಿತಾ ಇತ್ತು. ಇನ್ನು ನಮ್ಮ ಅಮ್ಮ ಅಂತೂ ನನ್ನ ಜೊತೆಗೆ ಅದು ಇದ್ಬಿಟ್ರಂತೂ ಮುಗೀತು, ಮಾತೇ ಆಗುತ್ತೆ ನಿಮ್ಮಿಬ್ರದ್ದು, ಅದು ಇದು ಅಂತ ಏನೇನಾದ್ರು ಮಾತಾಡ್ತಾನೆ ಇರ್ತೀವಿ, ಡೈಲಿ ಮಾತಾಡ್ತೀವಿ, ಆದರೂ ಮಾತಂತೂ ಮುಗಿಯಲ್ಲ. ಎಲ್ಲ ಅಮ್ಮ ಮಗಳು ಎಲ್ಲ ಇದೇ ರೀತಿ ಅಂತ ಅನಿಸುತ್ತೆ. ಅಮ್ಮದಿರೆಲ್ಲ ಸಿಕ್ಬಿಟ್ರು ಅಂತಂದರೆ ಮದುವೆ ಆದಮೇಲೆ ಮಾತಾಡೋದು ತುಂಬ ಇರುತ್ತೆ. ಬಟ್ ಮದುವೆ ಮುಂಚೆ ನಮ್ಮ ಅಮ್ಮನ ಜೊತೆ ನಾನು ಇಷ್ಟೊಂದೆಲ್ಲ ಮಾತಾಡ್ತಾ ಇರಲಿಲ್ಲ. ಅಂದರೆ ಮಾತಾಡ್ತಿದ್ದೆ, ಎಷ್ಟು ಬೇಕು ಅಷ್ಟೇ ಮಾತಾಡ್ತಿದ್ದೆ. ಅಂದರೆ ನನಗೆ ಸ್ಟಡೀಸ್ ಮೇಲೆ ಸ್ವಲ್ಪ ಜಾಸ್ತಿ ಆ ಕಡೆ ಇದ್ದೆ ಅಲ್ವಾ, ಅದಕ್ಕೆ ಅಷ್ಟೊಂದೆಲ್ಲ ಟೈಮೆಲ್ಲ ಸಿಗ್ತಾ ಇರಲಿಲ್ಲ ನನಗೆ. ಬಟ್ ಮದುವೆ ಆದಮೇಲೆ ನಮ್ಮ ಅಮ್ಮನ ಜೊತೆ ಸ್ವಲ್ಪ ಜಾಸ್ತಿ ಮಾತಾಡೋಕ್ಕೆ ನಾನು ಸ್ಟಾರ್ಟ್ ಮಾಡಿರೋದು. ಎಲ್ಲರ ಜೊತೆನೂ ಅಷ್ಟೇ ಜಾಸ್ತಿ ಮಾತ್ರ ಸ್ಟಾರ್ಟ್ ಮಾಡಿರೋದೇ ಮದುವೆ ಆದಮೇಲೆ. ಮದುವೆಗೆ ಮುಂಚೆ ಅಷ್ಟಕ್ಕಷ್ಟೇ, ಅಂದರೆ PGಲೆಲ್ಲ ಇರ್ತಿದ್ನಲ್ಲ, ಯಾವಾಗಲಾರು ಒಂದೊಂದು ಸಲ ಬರುವೆ, ಮಾತಾಡ್ತಿದ್ದೆ ಅಷ್ಟೇ. ಅದು ಬಿಟ್ಟರೆ ಫೋನಲ್ಲಿ ಮಾತಾಡಿದ್ರು ಒಂದು 5 ನಿಮಿಷ 10 ನಿಮಿಷ ಅಷ್ಟೇ ಮಾತಾಡ್ತಿದ್ದಿದ್ದು. ನೀವು ಕೂಡ ನಿಮ್ಮ ತವ್ರ ಮನೆಗೆ ಬಂದರೆ ಇದೇ ರೀತಿ ನಿಮ್ಮ ಅಮ್ಮದಿರ ಜೊತೆ ಮಾತಾಡ್ತೀರಾ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಒಂದು ಕಮೆಂಟ್ ಮಾಡಿ. ನಿಮ್ಮ ಕಮೆಂಟ್ಸ್ನ ನಮಗೆ ಶೇರ್ ಮಾಡಿದಾಗ ನಿಮಗೆ ಹೇಗೆ ಅನಿಸ್ತಿದೆ ಅಂತ ಕೂಡ ನಮಗೆ ಗೊತ್ತಾಗುತ್ತೆ, ಅದಕ್ಕೋಸ್ಕರ ಕಮೆಂಟ್ ಮಾಡಿ ಅಂತ ಹೇಳೋದು. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಒಂದು ಹೊಸ ವಿಡಿಯೋ ಜೊತೆ ನಿಮ್ಮ ಮುಂದೆ ಬರೋವರೆಗೂ ಅಲ್ಲಿವರೆಗೂ ಟೇಕ್ ಕೇರ್ ಅಂತ ಹೇಳ್ತಾ ಬಾಯ್ ಬಾಯ್.